ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಹಾಲಿನ ಕವರ್ ಮತ್ತು ಮತ್ತು ಬೇರೆ ಯಾವುದೇ ಕವರ್ಗಳ ಮೇಲಿರುವ ಈ ರೀತಿಯ ಪ್ರಿಂಟನ್ನು ಹೇಗೆ ನಾವು ಈಸಿಯಾಗಿ ತುಂಬ ಕಷ್ಟಪಡದೇ ಇರೋ ರೀತಿಯಲ್ಲಿ ತೆಗಿಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ಬಹಳ ಬೇಗನೆ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ಹೇಗೆ ನಾವು ಈ ಪ್ರಿಂಟ್ಗಳನ್ನೆಲ್ಲ ತೆಗೆದು ನಮಗೆ ಕ್ರಾಫ್ಟ್ ಮಾಡೋದಕ್ಕೆ ಅಥವಾ ಬೇರೆ ಯಾವುದೇ ಉದ್ದೇಶದಿಂದ ಬಳಸ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಇದ್ರ ಮೇಲ್ಗಡೆ ಪ್ರಿಂಟನ್ನು ತೆಗೆಯೋದು ಹೀಗೆ ತೆಗೆಯೋದು ಅಂತಂದರೆ ತುಂಬಾ ಕಷ್ಟಪಡ್ತೀವಿ. ನೀರಿನಲ್ಲಿ ಒಂದು ದಿವಸ ನೆನೆಸ್ಬೇಕಾಗತ್ತೆ, ಆಗ ಮತ್ತೆ ಸ್ಕ್ರ್ಯಾಚ್ ಸ್ಕ್ರ್ಯಾಚ್ ಪ್ಯಾಡ್ ಏನಿರುತ್ತೆ ಅದರಿಂದ ತಿಕ್ಕಬೇಕಾಗತ್ತೆ. ಇದಕ್ಕೆಲ್ಲ ತುಂಬ ಸಮಯ ತಗೊಳತ್ತೆ. ಆಲ್ಮೋಸ್ಟ್ ಒಂದು ಟೂ ಡೇಸ್ ಅಂತೂ ಸಮಯ ಬೇಕಾಗತ್ತೆ ನಮಗೆ. ಆದರೆ ಕ್ಷಣ ಮಾತ್ರದಲ್ಲಿ ಇವತ್ತು ನಾನು ನಿಮಗೆ ಇದನ್ನು ಪ್ರಿಂಟನ್ನು ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸರಳವಾದ ವಿಧಾನ, ಯಾರು ಬೇಕಾದರೂ ಪಟ್ ಅಂತ ಮಾಡ್ಕೊಬಿಡ್ಬೋದು. ಅದು ಏನು ಅಂತ ಅಂದರೆ ಅದಕ್ಕೆ ಅಂದರೆ ನೋಡಿ, ಅದಕ್ಕೆ ಬಳಸ್ತಾ ಇರೋದು ನಾನು ನೈಲ್ ಪಾಲಿಷ್ ರಿಮೂವರ್ ಇರತ್ತಲ್ಲ ಅದನ್ನು. ಈ ಯಾವುದೇ ರೀ ಕಂಪ್ನಿಯ ನೈಲ್ ಪಾಲಿಷ್ ರಿಮೂವರ್ನ ನೀವು ಉಪಯೋಗಿಸ್ಬೋದು. ಮತ್ತು ಒಂದು ಹತ್ತಿ ಬೇಕಾಗತ್ತೆ, ಒಂದು ಚಿಕ್ಕ ಪೀಸ್ ಹತ್ತಿ ಇದ್ದರೆ ಸಾಕಾಗತ್ತೆ. ನೋಡಿ, ಹೀಗೆ ರಿಮೂವರ್ನ ಹೀಗೆ ಹಾಕ್ಕೋಬೇಕು ಹತ್ತಿಗೆ. ನಂತರ ಹೀಗೆ ನೋಡಿ, ಎಷ್ಟು ಸುಲಭವಾಗಿ ಪಟ ಪಟ್ ಅಂತ ಅಷ್ಟು ಪ್ರಿಂಟು ನೀಟಾಗಿ ಹೋಗ್ತಾ ಇದೆ ನೋಡಿ. ನೋಡಿ ಹತ್ತಿಗೆ ಹೇಗೆ ಹಿಡ್ಕೊಂಡಿದೆ ಅಂತ ಕಲರ್ ನೋಡಿ, ಇಷ್ಟು ಕ್ಲೀನಾಗಿ ಹೋಗ್ಬಿಡ್ತು ನೋಡಿ. ಈಗ ಪ್ರಿಂಟ್ ಇದೆ ಅನ್ನೋದೇ ಸುಳ್ಳು, ಆ ಹಂತದಲ್ಲಿ ರೆಡಿಯಾಗಿದೆ. ಈಗ ಬ್ಯಾಕ್ ಸೈಡು ಅಷ್ಟೇ ಇದೇ ರೀತಿಯಲ್ಲಿ ತೆಗಿತಾ ಇದ್ದೀನಿ ನೋಡಿ.
ಎಷ್ಟು ಕ್ಲೀನಾಗಿ ಬಂದುಬಿಡತ್ತೆ ಅಂತ. ಒಮ್ಮೆ ನಾವು ಒಂದು ಸ್ವಲ್ಪ ಹತ್ತಿಗೆ ಒಂದು ಏಳೆಂಟು ಡ್ರಾಪ್ ಆಗೋಷ್ಟು ನೈಲ್ ಪಾಲಿಷ್ ರಿಮೂವರನ್ನು ಹಾಕ್ಕೊಂಬಿಟ್ರೆ ಒಂದು ಕವರಲ್ಲಿ ನಾವು ನೀಟಾಗಿ ಹೀಗೆ ತೆಗಿಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನಾಗಿ ಹೋಗಿದೆ ಅಂತ ನೋಡಿ. ಇವಾಗ ಮತ್ತೊಂದು ಹಾಲಿನ ಪ್ಯಾಕೆಟ್ನಲ್ಲೂ ಸಹ ನಾನು ತೆಗೆದಿದ್ದೀನಿ. ಇದೇ ರೀತಿಯಲ್ಲಿ ನೀವು ಎಷ್ಟು ಹಾಲಿನ ಪ್ಯಾಕೆಟ್ನ ಸ್ಟಾಕ್ ಮಾಡಿರ್ತೀರಾ ಅಂತ ನೋಡಿಕೊಂಡು ಅದರಲ್ಲಿ ಈ ರೀತಿ ಮಾಡಿಕೊಂಡು ತೆಕ್ಕೋಬೋದು. ಇವಾಗ ಈ ರೀತಿ ದೊಡ್ಡ ಕವರ್ ಬಂದಿರತ್ತೆ, ಇದು ನಮಗೆ ಏನಕ್ಕಾದರೂ ಯೂಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ಮೇಲ್ಗಡೆ ಪ್ರಿಂಟನ್ನು ತೆಗಿತಾ ಇದ್ದೀನಿ. ಮತ್ತೆ ನೋಡಿ, ಹತ್ತಿಗೆ ಈ ರೀತಿ ರಿಮೂವರ್ನ ಡಿಪ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಬೇಗನೆ ಹೋಗ್ಬಿಡತ್ತೆ ಅಲ್ವಾ. ಹಾಕಿರೋದು ಒಂದು ಎರಡು ಮೂರು ಡ್ರಾಪ್ ಆಗೋಷ್ಟು ನೈಲ್ ಪಾಲಿಷ್ ರಿಮೂವರ್ ಅಷ್ಟೆ. ಒಮ್ಮೆ ಹೀಗೆ ನೀಟಾಗಿ ತೆಕ್ಕೊಂಬಿಟ್ಟು ಬೇರೆ ಯಾವುದೇ ಬಟ್ಟೆಯಲ್ಲಿ ಸಹ ಒಮ್ಮೆ ಒರೆಸ್ಕೊಂಬಿಟ್ರೆ ಚೆನ್ನಾಗಿರತ್ತೆ. ಅಲ್ಲಲ್ಲಿ ಏನಾದರೂ ಈ ರೀತಿ ಕಲೆಗಳಿದ್ದರೆ ಅದು ಸಹ ಕ್ಲೀನಾಗಿ ಹೋಗುತ್ತೆ. ನೋಡಿ, ತುಂಬ ಜಾಸ್ತಿ ತಿಕ್ಕೋ ಅಗತ್ಯ ಇರೋನೂ ಇಲ್ಲ, ಹೀಗೆ ಮಾಡಿಬಿಟ್ರೆ ಸಾಕು. ಒಂದು ಸಲ ಸ್ವಲ್ಪ ಹತ್ತಿ ಡ್ರೈ ಆಯಿತು ಅಂತ ಅನಿಸಿದ್ರೆ ಮತ್ತೊಮ್ಮೆ ಹೀಗೆ ರಿಮೂವರ್ನ ಹಾಕ್ಕೊಂಬಿಟ್ಟು ಹೀಗೆ ನೋಡಿ ಮತ್ತೆ ಹೀಗೆ ಒರೆಸ್ತಾ ಹೋಗ್ಬಿಟ್ರೆ ಪಟಾಪಟ್ ಅಂತ ರೆಡಿ ಆಗಿಬಿಡತ್ತೆ.
ಇವಾಗ ಮತ್ತೊಂದು ಸೈಡಲ್ಲೂ ಸಹ ಅದೇ ರೀತಿ ತೆಕ್ಕೋತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಸ್ವಲ್ಪ ಡ್ರೈ ಆಗಿದೆ. ಆಗ ಮತ್ತೊಂದು ಸ್ವಲ್ಪ ರಿಮೂವರ್ನ ಹೀಗೆ ಹಾಕ್ಕೊಂಬಿಟ್ಟು ಈಗ ಒರೆಸ್ಬಿಟ್ರೆ ಆಗುತ್ತೆ. ತುಂಬ ಪ್ರೆಷರ್ ಹಾಕೋ ಅಗತ್ಯ ಸಹ ಇರೋಲ್ಲ. ನೋಡಿ, ಹತ್ತಿಯಲ್ಲಿ ಒಂದೇ ಅಲ್ಲ, ಈ ರೀತಿ ವೇಸ್ಟ್ ಬಟ್ಟೆಗೂ ಸಹ ನಾವು ಸ್ವಲ್ಪ ರಿಮೂವರ್ನ ಹಾಕ್ಕೊಂಬಿಟ್ಟು ಹೀಗೆ ನೀಟಾಗಿ ಒರೆಸ್ಕೊಂಡು ಹೋಗ್ಬೋದು. ನೋಡಿ, ಎಷ್ಟು ಕ್ಲೀನಾಗಿ ಬಂದ್ಬಿಡತ್ತೆ ಅಂತ. ದಿವಸಗಳ ಕಾಲ ಕಾಯೋ ಅಂಥ ಅಗತ್ಯವಿರಲ್ಲ, ಕ್ಷಣ ಮಾತ್ರದಲ್ಲೇ ನಾವು ಈ ರೀತಿ ಪೇಂಟ್ಗಳನ್ನು ಬೇಗನೆ ರಿಮೂವ್ ಮಾಡ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಇವಾಗ ಎಷ್ಟು ಸುಲಭವಾಗಿ ಹಾಲಿನ ಪ್ಯಾಕೆಟ್ ಅಥವಾ ಇನ್ಯಾವುದೇ ಕವರ್ನ ಮೇಲೆ ಇರುವ ಪೇಂಟ್ ಪ್ರಿಂಟನ್ನು ಹೇಗೆ ಸುಲಭವಾಗಿ ತೆಗೆಯೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾರೇ ನೋಡಿದರೂ ಇದ್ರ ಮೇಲ್ಗಡೆ ಪ್ರಿಂಟ್ ಇದೆ ಅನ್ನೋದಂತೂ ಖಂಡಿತ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕ್ಲೀನಾಗಿ ನಾವು ನೈಲ್ ಪಾಲಿಷ್ ರಿಮೂವರಿಂದ ತೆಗಿಬೋದು. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ತುಂಬ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye, thank you for watching friends.